ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni reach root premium hair oil.
ಈಗ ಸಾಕಷ್ಟು 2-3 ಬಾರಿ ಇಡೀ ಕ್ಷೇತ್ರಾದ್ಯಂತ ಸುತ್ತಾಡಿದ್ದೀರಿ, ಸಾಕಷ್ಟು ಸ್ಪಂದನೆ ಇದೆ. ಯಾವ ರೀತಿಯ ಸ್ಪಂದನೆ ಇದೆ ಸರ್ ತಮಗೆ?
ಸರ್, ಕಳೆದ 2 ತಿಂಗಳಿಂದ ನಾನು ಇಡೀ ಜಿಲ್ಲೆಯಲ್ಲಿ ಪ್ರವಾಸವನ್ನು ಮಾಡ್ತಿದ್ದೀನಿ. ವಿಜಯನಗರ ಜಿಲ್ಲೆ ಮತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಎಲ್ಲ ಪಂಚಾಯತಿಗಳಿಗೆ ಹೋಗಿ ಜನರ ಹತ್ರ ಸ್ವತಃ ನಾನೇ ಹೋಗಿ ಅವ್ರನ್ನ ಕನ್ವಿನ್ಸ್ ಮಾಡೋಂಥ ಕೆಲಸ ಮಾಡಿದ್ದೀನಿ. ಅವರು ಹೇಳೋದು ಒಂದೇ, ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿಗಳಾಗಬೇಕು. ಯಾರ ಹತ್ರನ ಕೇಳು, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಆಗ್ಬೇಕನ್ನೋದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ನಾನು ಇಷ್ಟೊಂದು ಜನಪ್ರಿಯತೆಯನ್ನು ಯಾಕೆ ಇಷ್ಟು ಇಷ್ಟಪಡ್ತೀರಿ ಅಂತೇಳಿ ಕೇಳ್ತಾ ಇದ್ರೆ, ನೋಡ್ರಿ, ನಮಗೆ ಕೋವಿಡ್ ಬಂದಂಥ ಟೈಮಲ್ಲಿ ನಮಗೆ ಅವತ್ತಿನ ಪರಿಸ್ಥಿತಿಯಲ್ಲಿ ನಮಗೆ ಭಯ, ಪ್ರಾಣ ಅಂದ್ರೇನೆ ಭಯ. ಅವತ್ತಿನ ಸಂದರ್ಭದಲ್ಲಿ ಉಚಿತವಾಗಿ ಲಸಿಕೆಯನ್ನು ಕೊಟ್ಟು ನಮ್ಮ ಜೀವವನ್ನು ಉಳಿಸಂತ ದೊಡ್ಡ ಗ್ಯಾರಂಟಿಯನ್ನು ನರೇಂದ್ರ ಮೋದಿಜಿ ಸಾಹೇಬರು ಕೊಟ್ಟಾರ. ನಮ್ಮ ಜೀವನ ಉಳಿಸಿದ್ರಿಂದ ಅದಕ್ಕಿಂತ ದೊಡ್ಡ ಗ್ಯಾರಂಟಿ ಯಾವ್ದಿದೆ? ಹಂಗಾಗಿ ವಿಶೇಷವಾಗಿ ಜನರು ಇವತ್ತು ಇಡೀ ದೇಶದಲ್ಲಿದ್ದಂಥ ಜನರು, ಕೇವಲ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಸೇರ್ಕೊಂಡು ಕರ್ನಾಟಕದ ಜನರು ಇವತ್ತು ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿ ಆಗ್ಬೇಕನ್ನಂತ ಸಂಕಲ್ಪ ಜನರದಿದೆ.
ಸರ್, ಈಗ ಸಾಕಷ್ಟು ಮುಖಂಡರು ಬಂದರು, ಮೋದಿ ಅವರು ವಿಜಯನಗರಕ್ಕೆ ಬಂದರು, ಮತ್ತು ಯಡಿಯೂರಪ್ಪ ಬಂದರು, ವಿಜಯೇಂದ್ರ ಬಂದರು, ಯದುವೀರ್ ಒಡೆಯರ್ ಬಂದರು, ಇವತ್ತು ಡಿ.ವಿ. ಸದಾನಂದ ಗೌಡ ಅವರು ಬರ್ತಿದ್ದಾರೆ. ಇವರೆಲ್ಲ ಬಂದು ಹೋದ್ರು ಸರ್. ಯಾವ ರೀತಿಯಾಗಿ ಅವ್ರು ಬಂದು ಹೋಗೋದ್ರಿಂದ ತಮಗೆ ಪಾಸಿಟಿವ್ಸ್?
ನೋಡ್ರಿ, ನಮ್ಮ ಸನ್ಮಾನ್ಯ ಯಡಿಯೂರಪ್ಪನವರು ಇಡೀ ರಾಜ್ಯದಲ್ಲಿ ವೀರಶೈವ ಸಮುದಾಯದ ದೊಡ್ಡ ನಾಯಕರು. ಅವರು ವಾರಸತ್ವವನ್ನು ನಮ್ಮ ರಾಜ್ಯಾಧ್ಯಕ್ಷರಂತ ಸನ್ಮಾನ್ಯ ವಿಜೇಂದ್ರರು ಇವತ್ತು ಬಳ್ಳಾರಿ ಜಿಲ್ಲೆಗೆ ಮತ್ತು ವಿಜಯನಗರ ಜಿಲ್ಲೆಗೆ ಇಬ್ಬರು ಎರಡೆರಡು ಬಾರಿ ಬಂದೋಗಿದ್ದಾರೆ. ಇವತ್ತು ಅವರು ಬರೋದ್ರಿಂದ ಅವ್ರ ಸಂಕಲ್ಪ ರಾಮುಲು ಗೆಲ್ಲಬೇಕು. ಅವ್ರು ಉಲ್ಲೇಖನ ಮಾಡ್ತಾರೆ ನೋಡ್ರಿ, ಈ ಪ್ರತಿಯೊಂದು ಓಟು ನೀವು ಹಾಕ್ತಾ ಇರುವಂತ ಪ್ರತಿಯೊಂದು ಮತ ಅದು ನನ್ಗೆ ಆಗ್ತಾ ಇರೋಂಥ ಮತ. ಇವತ್ತು ರಾಮುಲು ಗೆದ್ರೆ ಅದು ಯಡಿಯೂರಪ್ಪರು ಗೆದ್ದಂತೆ. ಇವತ್ತು ರಾಮುಲು ಬಗ್ಗೆ ವಿಶೇಷವಾದಂತ ಕಾಳಜಿ, ಪ್ರೀತಿ, ಅಭಿಮಾನ ಯಡಿಯೂರಪ್ಪರಿಗೆ ಬಹಳಷ್ಟು ವರ್ಷಗಳ ಕಾಲ ಅವ್ರ ಜೊತೆಲಿ ನಾನು ಒಡನಾಟಿಯಾಗಿ ಅವ್ರ ಜೊತೆಲಿ ಕೆಲಸವನ್ನು ಮಾಡ್ಕೊಂತ ಬಂದಿದ್ದೀನಿ. ಹಂಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಯಾವತ್ತು ಕೂಡ ಯಡಿಯೂರಪ್ಪನ ಬಿಟ್ಟು ಇಲ್ಲ. ಹಂಗಾಗಿ ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವರು ಇವತ್ತು ಸಂಕಲ್ಪ ಮಾಡಿದ, ನರೇಂದ್ರ ಮೋದಿಜಿಯವರು ಯಾವ ರೀತಿ 400 ಸ್ಥಾನಗಳು ಗೆಲ್ಲಬೇಕೆಂದೇಳಿ ಸಂಕಲ್ಪವನ್ನು ಮಾಡಿದರು, ಕರ್ನಾಟಕದಲ್ಲಿ ಕೂಡ 28 ಜಿಲ್ಲೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕಂದೇಳಿ ಸಂಕಲ್ಪವನ್ನು ಯಡಿಯೂರಪ್ಪರು ಮಾಡಿರೋ ಕಾರಣ ನನ್ನ ಪುಣ್ಯ 2 ಬಾರಿ ಬಂದೋಗಿದ್ದಾರೆ. ವಿಜೇಂದ್ರ ಅವರು ಅಧ್ಯಕ್ಷರು ಬಂದೋಗಿದ್ದಾರೆ, ಯಡಿಯೂರಪ್ಪರು ಕೂಡ ಬಂದೋಗಿದ್ದಾರೆ. ಇವತ್ತು ಅವ್ರು ಬರೋದ್ರಿಂದ ವೀರಶೈವ ಸಮುದಾಯದ ಎಲ್ಲ ನಾಯಕರು ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಈ ಸಾರಿ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು, ಸನ್ಮಾನ್ಯ ಯಡಿಯೂರಪ್ಪನವರು ಅವ್ರ ಮಾತು ನಡೆಸಿಕೊಡ್ಬೇಕು ಅನ್ನೋಂಥ ಕಾರಣದಿಂದ ವೀರಶೈವ ಸಮುದಾಯದ ಮುಖಂಡರೆಲ್ಲರೂ ಕೂಡ ಇವತ್ತು ನಮ್ಮ ಜೊತೆಲಿ ಇವತ್ತು ಪಾರ್ಟಿ ಜೊತೆಲಿ ಕೆಲಸ ಮಾಡ್ತಾ ಇದ್ದಾರೆ.
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut noni reach root premium hair oil ನೊಂದಿಗೆ. Reach root premium hair oil.
Sir, ಎಲ್ಲಾ ಸಮುದಾಯದವರು ಅಂದ್ರೆ ಸಹಜವಾಗಿ ಬೇರೆ ಬೇರೆ ಕಮ್ಯುನಿಟಿಯವರು ಇರ್ತಾರೆ, ಎಲ್ಲಾ ಸಮುದಾಯವರು ತಮ್ಮ ಪರವಾಗಿದ್ದಾರ? ನೀವು ಹೋದಾಗ ಆ ಒಂದು ಅಭಿಪ್ರಾಯ ವ್ಯಕ್ತ ಆಯ್ತಾ?
ನೋಡ್ರಿ, ಇವತ್ತು ನಮಗೆ ST ಮೀಸಲು ಕ್ಷೇತ್ರ ಇರೋ ಕಾರಣ ಇವತ್ತು ನಾನು ಹೋಗ್ತಾ ಇದ್ರೆ ಎಲ್ಲ ಸಮುದಾಯದ ಜನರು ಒಕ್ಕೂರದಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು, OBCಗಳು, ಎಲ್ಲ ಹಿಂದುಳಿದಂಥ ಸಮುದಾಯಗಳು ಇವತ್ತು ಭಾರತೀಯ ಜನತಾ ಪಾರ್ಟಿ ಸಲುವಾಗಿ ವಿಶೇಷವಾಗಿ ಒಂದು ಅಭಿಮಾನ ಇದೆ. ಇವತ್ತು ಉದಾಹರಣೆಯಾಗಿ ನಾನು ಕೂಡ ಸ್ವಲ್ಪ ಸರ್ಕಾರದಲ್ಲಿ ಕೆಲಸ ಮಾಡಿದಂಥವನು. ನನಗೆ ನೋವಿನ ಸಂಗೀತ ಏನಂದ್ರೆ, ಎಲ್ಲ ನಿಗಮಗಳು ತಗೊಳ್ರಿ, ಒಂದು ವೀರಶೈವ ಲಿಂಗಾಯತ ನಿಗಮವನ್ನು ಹಿಡ್ಕೊಂಡು, ನಂತರ ಪರಿಶಿಷ್ಟ ಜಾತಿಗಳ ವಾಲ್ಮೀಕಿ ಸಮುದಾಯದ ನಿಗಮವನ್ನು ಹಿಡ್ಕೊಂಡು, ಪರಿಶಿಷ್ಟ ಜಾತಿಗಳ ನಿಗಮಗಳನ್ನು ಇಟ್ಕೊಂಡು, OBC ನಿಗಮಗಳು ತಗೊಂಡಂಥ ಟೈಮಲ್ಲಿ ಎಲ್ಲ ಹಣವನ್ನು ಕೂಡ ಕಟ್ ಮಾಡಿಬಿಟ್ಟಾರೆ. ಎಲ್ಲ ಹಣ ಕೂಡ ಎಲ್ಲ ನಿಗಮಗಳಿಗೆ ಕಡಿಮೆ ಮಾಡ್ಬೇಕಾದ್ರೆ ನೀವು ಸ್ಟಾಟಿಸ್ಟಿಕ್ಸ್ ತೆಗೆದು ನೋಡ್ರಿ, ನನ್ನ ಹತ್ರ ಇದೆ. ಎಲ್ಲ ನಿಗಮಗಳಲ್ಲಿ ಇವತ್ತು ಕಟ್ ಮಾಡಿಬಿಟ್ಟಾರ. ಇವತ್ತೊಂದು ಉದಾಹರಣೆಯಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣ ಸುಮಾರಾಗಿ ಹತ್ತತ್ರ 25,000 ಕೋಟಿ, 25,000 ಕೋಟಿ, 11,000 ಕೋಟಿ ಅದರದ್ದು ಬೇರೆ ಬೇರೆ ಅಮೌಂಟ್ ಅನ್ನು ಸೇರ್ಕೊಂಡು 25,000 ಕೋಟಿ ಅಮೌಂಟು ಮಕ್ಕಳು ಇವತ್ತು ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ. ಮಕ್ಕಳಿಗೆ ಇವತ್ತು ಅವ್ರಿಗೆ ಏನು ಪಠ್ಯಪುಸ್ತಕಗಳನ್ನ ಕೊಡಬೇಕಾಯ್ತು, ಮಕ್ಕಳಿಗೇನು ಹಾಸ್ಟೆಲ್ಗಳನ್ನು ಕಟ್ಕೊಡ್ಬೇಕಾಯ್ತು, ಮಕ್ಕಳಿಗೇನು ಅವ್ರಿಗೆ ಸ್ಕೂಲ್ಸ್ ಏನು ಕಟ್ಟಬೇಕಾ, ಕಾಲೇಜಸ್ ಏನು ಕಟ್ಕೊಡ್ಬೇಕಾಯ್ತು. ಇವತ್ತು ಮಕ್ಕಳಲ್ಲಿ ಅಸಮಾಧಾನ ಜಾಸ್ತಿ ಆಗಿದೆ. ಯಾಕಂದ್ರೆ ಇವತ್ತು ಹಿಂದುಳಿದಂತ ಎಲ್ಲ ಜಾತಿಗಳು ಒಕ್ಕೂರದಿಂದ ಹೇಳ್ತಾ ಇದಾರ, ನರೇಂದ್ರ ಮೋದಿಜಿಗೆ ನಾವು ಸಹಕಾರ ಕೊಡ, ನರೇಂದ್ರ ಮೋದಿಜಿಗೆ ಪ್ರಧಾನಮಂತ್ರಿ ಆಗ್ಬೇಕು. ಜೊತೆಲಿ ಅವರು ಕೇಳ್ತಾರೆ ಅಂತದ್ದು ಸನ್ಮಾನ್ಯ ಯಡಿಯೂರಪ್ಪರು ಇದ್ದಂಥ ಟೈಮಲ್ಲಿ ಯಾವುದೊಂದು ನಿಗಮಗಳಿಗೆ ಕಡಿಮೆ ಮಾಡಿಲ್ಲ. ಮಕ್ಕಳ ವಿಚಾರ ಬಂದಂತ ಟೈಮಲ್ಲಿ ಅಲ್ಲಿ ರಾಜಕಾರಣ ಮಾಡಿಲ್ಲ. ಇವತ್ತು ಮಕ್ಕಳು ಚೆನ್ನಾಗಿರ್ಬೇಕು, ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡ್ಬೇಕಂತೇಳಿ ಇವತ್ತು ಎಲ್ಲರೂ ಕೂಡ ಒಕ್ಕೂರದಿಂದ ಪಾರ್ಟಿಗಳು ಇವತ್ತು ಸನ್ಮಾನ್ಯ ಮಕ್ಕಳಿಗೆ ಅವಕಾಶವನ್ನು ಮಾಡಿಕೊಟ್ಟಂತ ನನಗೆ ಸ್ವಲ್ಪ ನೋವಾಗಿದೆ ಈ ವಿಚಾರದಲ್ಲಿ. ಹಂಗಾಗಿ ಮಕ್ಕಳಿಗೆ ಆದ್ಯತೆ ಕೊಡಬೇಕಾಯ್ತು, ಈ ಸರ್ಕಾರ ಕೊಟ್ಟಿಲ್ಲ ಅನ್ನೋಂಥದ್ದು ನನ್ನ ಭಾವನೆ.
ಅಂತಾರೆ ಸರ್, ಈಗ ಗ್ಯಾರಂಟಿ ವಿಚಾರ ತಮ್ಮನ್ನು ಬಾಧಿಸೋದಿಲ್ಲ ಅನ್ನೋದು ನೀವು ಹೇಳೋದು. ಯಾಕಂದ್ರೆ ಗ್ಯಾರಂಟಿಯಿಂದ ಏನು ಬೊಕ್ಕಸಕ್ಕೆ ಏನಾದ್ರು ಖಾಲಿ ಆಗಿದೆ ಅನ್ನೋಂಥ ಅಭಿಪ್ರಾಯ ಏನಾದ್ರು ಹೇಳ್ತೀರಾ? ಅಥವಾ ಗ್ಯಾರಂಟಿಗಳು ನಿಮ್ಮ ಒಂದು ಗೆಲುವಿನ ಮೇಲೆ ಪ್ರಭಾವ ಬೀರುತ್ತಾ ಹೇಗೆ ಅಂತ?
ನೋಡ್ರಿ, ಗ್ಯಾರಂಟಿಗಳು ಅನ್ನಂಥದ್ದು ಏನಿದೆನೋ ಅದು ಸೀಮಿತ ಕಳೆದ ಚುನಾವಣೆಗಳಿಗೆ ಮಾತ್ರ. ಅವರದ್ದು ಅವತ್ತು ಗೆಲ್ಲಿಬೇಕಾಗಿತ್ತು, ಆ ಗ್ಯಾರಂಟಿಗಳು ಕೊಡಬೇಕಾಗಿತ್ತು. ಇವತ್ತು ನಡೀತಾ ಇರುವಂಥ ಚುನಾವಣೆ ದೇಶದ ಚುನಾವಣೆ. ಇವತ್ತು ದೇಶದಲ್ಲಿ ಇವತ್ತು ಚುನಾವಣೆಗಳು ನಡೆಯುವಂಥ ಟೈಮಲ್ಲಿ ಇವತ್ತು ದೇಶ ಅಂತ ಉಳಿಲೇಬೇಕು.
ಇವತ್ತು ಭಾರತ ದೇಶ ಉಳಿಬೇಕಾದ್ರೆ ನರೇಂದ್ರ ಮೋದಿಜಿ ಗೆಲ್ಲಲೇಬೇಕು. ವಿಶ್ವದಲ್ಲಿ ಇವತ್ತು ಭಾರತ 5ನೇ ಸ್ಥಾನದಲ್ಲಿದೆ. 5ನೇ ಸ್ಥಾನದಿಂದ 2027ನೇ ಇಸ್ವಿಗೆ ಅದು 3ನೇ ಸ್ಥಾನಕ್ಕೆ ಹೋಗ್ಬೇಕು. 2047ನೇ ಇಸ್ವಿಗೆ ಅದು ಭಾರತ ವಿಶ್ವದಲ್ಲಿ ನಂಬರ್ 1 ಆಗಬೇಕು. ಈ ಸಂಕಲ್ಪ ಏನ್ ನರೇಂದ್ರ ಮೋದಿಜಿ ಏನ್ ಮಾಡ್ತಾ ಇದ್ದಾರೋ, ನನಗೆ ಇನ್ನೊಂದು ಇಷ್ಟ ಆಗಿದ್ದಂದ್ರೆ, ನಮ್ಗೆ 50 ಕೋಟಿ ಜನರು ಇವತ್ತು ಭಾರತದಲ್ಲಿ ಬಡವರು ಇದ್ದಾರೆ. ಆ 50 ಕೋಟಿ ಜನರನ್ನ ಮುಂಬರುವಂತ ದಿನ ಆಲ್ರೆಡಿ 25 ಕೋಟಿ ಜನರನ್ನ ಬಡತನ ರೇಖೆಗೆ ಕೆಳಗಡೆ ಇದ್ದಂತ ಜನರು ಮೇಲೆತ್ತಿದ್ದಾರೆ, ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗಳಾಗಿ ಮಾಡಿದ್ದಾರೆ. ಇನ್ನು 25 ಕೋಟಿ ಜನರು ಈ 5 ವರ್ಷಗಳಲ್ಲಿ ಒಂದು ಸಾರಿ ನಮ್ಮ ಬಡತನ ಇಲ್ಲ ಅಂದ್ರೆ ಹೇಳಿದ್ರೆ, ಅಂದ್ರೆ ಬಡತನ ಶಾಶ್ವತವಾಗಿ ಅಲ್ಲಿ ಕಳೆದು ಹೋದ್ರೆ ನಮ್ಮ ಭಾರತ ಹೆಂಗಿರುತ್ತೆ ಅಂತ ಯೋಚನೆ. ಆ ರೀತಿ ಯೋಚನೆ ನರೇಂದ್ರ ಮೋದಿಜಿಯವರು ಮಾಡ್ತಾ ಇದ್ದಾರೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.